ನಮಸ್ತೆ ಶ್ರೀ ಕರ್ನಾಟಕಕ್ಕೆ, ನಾನು ನೇತ್ರ. ಜಾತಿ ಮತ ಭೇದವಿಲ್ಲದೆ ಸಕಲರಿಗೆ ಸಂಗೀತ ಧಾರೆ ಎರೆದ ಪಂಚಾಕ್ಷರಿ ಗವಾಯಿಗಳು ಮಾನೆ ಶ್ರೀನಿವಾಸ್. ಜಾತಿ ಮತ ಭೇದವಿಲ್ಲದೆ ಸಕಲರಿಗೆ ಸಂಗೀತ ಧಾರೆ ಎರೆದ ಪಂಚಾಕ್ಷರಿ ಗವಾಯಿಗಳು ಅಸಂಖ್ಯಾತ ಅಂಧ ಅನಾಥರ ಬಾಳು ಬೆಳಗಿದ ಮಹಾನ್ ಚೇತನ ಎಂದು ಶಾಸಕರು ಮಾನೆ ಶ್ರೀನಿವಾಸ್ ಹೇಳಿದರು. ಕಾಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಡೆದ ಪಂಚಾಕ್ಷರಿ ಗವಾಯಿಗಳ ಜಯಂತ್ಯೋತ್ಸವ, ಸಂಗೀತೋತ್ಸವ, ಹಕ್ಕಲ್ ಬಸವೇಶ್ವರ ಮತ್ತು ನೀಲಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪಂಚಾಕ್ಷರಿ ಗವಾಯಿಗಳ ಪುಣ್ಯ ಪರಂಪರೆಯನ್ನು ಪುಟ್ಟರಾಜ್ ಗವಾಯಿಗಳು ಮುಂದುವರಿಸಿಕೊಂಡು ಹೋದರು. ಈ ಇಬ್ಬರು ಗವಾಯಿಗಳು ಹಾನಗಲ್ ಮಣ್ಣಿನ ನಕ್ಷತ್ರಗಳು ಎನ್ನುವುದು ಹೆಮ್ಮೆಯ ವಿಷಯ ಎಂದರು. ಈ ಇಬ್ಬರು ಗವಾಯಿಗಳು ಹಾನಗಲ್ ಮಣ್ಣಿನ ನಕ್ಷತ್ರಗಳು ಎನ್ನುವುದು ಹೆಮ್ಮೆಯ ವಿಷಯ ಎಂದರು. ಹೋತನಹಳ್ಳಿ ಸಿಂದಗಿ ಮಠದ ಶಂಭುಲಿಂಗ ಶ್ರೀಗಳ ಸಾನ್ನಿಧ್ಯ ವಹಿಸಿದರು. ನಮಸ್ತೆ ಶ್ರೀ ಕರ್ನಾಟಕಕ್ಕೆ, ನಾನು ನೇತ್ರ. ಜಾತಿ ಮತ ಭೇದವಿಲ್ಲದೆ ಸಕಲರಿಗೆ ಸಂಗೀತ ಧಾರೆ ಎರೆದ ಪಂಚಾಕ್ಷರಿ ಗವಾಯಿಗಳು ಮಾನೆ ಶ್ರೀನಿವಾಸ್. ಜಾತಿ ಮತ ಭೇದವಿಲ್ಲದೆ ಸಕಲರಿಗೆ ಸಂಗೀತ ಧಾರೆ ಎರೆದ ಪಂಚಾಕ್ಷರಿ ಗವಾಯಿಗಳು ಅಸಂಖ್ಯಾತ ಅಂಧ ಅನಾಥರ ಬಾಳು ಬೆಳಗಿದ ಮಹಾನ್ ಚೇತನ ಎಂದು ಶಾಸಕರು ಮಾನೆ ಶ್ರೀನಿವಾಸ್ ಹೇಳಿದರು. ಕಾಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಡೆದ ಪಂಚಾಕ್ಷರಿ ಗವಾಯಿಗಳ ಜಯಂತ್ಯೋತ್ಸವ, ಸಂಗೀತೋತ್ಸವ, ಹಕ್ಕಲ್ ಬಸವೇಶ್ವರ ಮತ್ತು ನೀಲಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪಂಚಾಕ್ಷರಿ ಗವಾಯಿಗಳ ಪುಣ್ಯ ಪರಂಪರೆಯನ್ನು ಪುಟ್ಟರಾಜ್ ಗವಾಯಿಗಳು ಮುಂದುವರಿಸಿಕೊಂಡು ಹೋದರು. ಈ ಇಬ್ಬರು ಗವಾಯಿಗಳು ಹಾನಗಲ್ ಮಣ್ಣಿನ ನಕ್ಷತ್ರಗಳು ಎನ್ನುವುದು ಹೆಮ್ಮೆಯ ವಿಷಯ ಎಂದರು. ಈ ಇಬ್ಬರು ಗವಾಯಿಗಳು ಹಾನಗಲ್ ಮಣ್ಣಿನ ನಕ್ಷತ್ರಗಳು ಎನ್ನುವುದು ಹೆಮ್ಮೆಯ ವಿಷಯ ಎಂದರು. ಹೋತನಹಳ್ಳಿ ಸಿಂದಗಿ ಮಠದ ಶಂಭುಲಿಂಗ ಶ್ರೀಗಳ ಸಾನ್ನಿಧ್ಯ ವಹಿಸಿದರು.